ಹೊಡಿ ಶಾವ್ಗ್ಯಾಗ ಮಜ್ಜಿಗೆ, ಬರ್ರಿಪ್ಪ ಬರ್ರಿ ಅಭಿಮಾನಿಗಳೇ ಬರ್ರಿ. ಈ ದೇವ್ರ ಒಂದು ದೊಡ್ಡ ಪರೀಕ್ಷೆ ಇಟ್ಟು ಬಿಟ್ಟಾನೀಗ. ಆ ನಾವನ್ ಒಯ್ದ ಕೆಟ್ಟ ಗೊಂದಲ ಹಿಡಿದು ಬಿಟ್ಟೈತ್ ನಮಗೆಲ್ಲಾರ್ಗಿ. ಯಾರ್ ಗೆಲ್ತಾರೋ ಯಾರ್ ಗೆಲ್ಲಬೇಕು ಏನ್ ಒಂದೂ ತಿಳಿಯಲಾಗೈತಿ. ಯಾರಿಗೆ ಸಪೋರ್ಟ್ ಮಾಡೋದು ಯಾರಿಗೆ ಬಿಡುದು? ಈ ಕಡೆ ನವನ್ ಒಯ್ದ ನಮ್ಮ ಹುಡುಗರು, ಆ ಕಡೆ ನಮ್ಮ ಹುಡುಗ, ಏನ್ ತಿಳಿಯಲಾಗ್ಯದ ಯಪ್ಪ ನಮಗ. ನೀವ ಒಂದ್ ಸ್ವಲ್ಪ ನಮಗ ಹೇಳಿ ಸಂಭಾಳಸು ಬರ್ರಿ. ಹೊಡಿ ಕೌಸ್ಗ, ಇದಪ್ಪ ಆಟ ಅಂದ್ರ. ಹಗ್ಗ ನವನ್ ಒಯ್ದ. ಎಲ್ಲಿ ಆಡ್ಬೇಕು, ಇಲ್ಲಿ ಕರ್ನಾಟಕ ವಿರುದ್ಧ ಆಡ್ಬೇಕು, ಮ್ಯಾಚ್ ಗೆಲ್ಲಬೇಕು. ಮತ್ತೆ ದೇಡ್ ತಿಂಗಳು ಬಿಟ್ಟು ಅದ ಕರ್ನಾಟಕದಾಗ ಹೋಗಿ ನಾವು I P L ಆಡ್ಬೇಕು ಅದೇ ಟೀಮ್ನಾಗ. ಅಬ್ಬಾಬಾಬಾ, ನಾವ್ನ ಈ ದೇವ್ರ ಟೆನ್ಷನ್ ಒಂದೊಂದ್ ಅಲ್ಲಪ್ಪ, ಸಿಕ್ಕಾಪಟ್ಟೆ ಟೆನ್ಷನ್ ಕೊಟ್ಟು ಬಿಡ್ತಾನ ನಮ್ಮ ತಲ್ಯಾಗ. ಆ ಈಗ ಏನ್ ಮಾಡೋದು ನೋಡ, ನನಗರ ತಿಳಿಯಲಾಗೈತಿ. ಈ ಕಡೆ ನೋಡಿದ್ರ ನಂದು ವಿದರ್ಭ ನಮ್ಮ ಊರ, ಆ ಕಡೆ ನೋಡಿದ್ರ ಆರ್ ಸಿ ಬಿ ನಮ್ಮ ಟೀಮ್. ಏನ್ ಮಾಡುದು ಏನ್ ಬಿಡುದು ಅಭಿಮಾನಿಗಳೇ, ನೀವೇ ಹೇಳ್ರಿ ಒಂದ್ ಸ್ವಲ್ಪ. ಹಾ ಲೇ ತಮ್ಮ, ಏನ್ ನಿನ್ನ ಹೆಸರ? ಜಿತೇಶ್ ಶರ್ಮಾ. ಒಟ್ಟ ತಲೆ ಕೆಡ್ಸ್ಕೋಬ್ಯಾಡ್ರಿ. ಈಗ ನಿಮ್ಮ ರಾಜ್ಯಕ್ಕ ನಿಮ್ಮ ಸ್ಟೇಟ್ಗ ನೀವ್ ಆಡ್ರಿ. I P L ಬಂದಕರ ನೋಡೋಣಂತ, I P L team ಯಾವ್ದು ಇರ್ತೈತಿ, ಎದ್ರಾಗ ಇರ್ತೀರಿ, ಅದಕ್ಕೆ ಆಡಕತ್ತೀರಿ. ಆದ್ರ ನಿಮ್ಮ ಕರ್ತವ್ಯ ಈಗ ಏನೈತಿಪ್ಪ ಅಂದ್ರ ನಿಮ್ಮ ರಾಜ್ಯದ ಸಮಾಗಿ ಆಡ್ರಿ ನೀವು, ಒಟ್ಟ ತಲೆ ಕೆಡ್ಸ್ಕೋಬ್ಯಾಡ್ರಿ. ಮುಂದ್ ಯಾವ್ದ ಟೀಮ್ ಇದ್ರು ಚಲೋ ಆಡ್ರಿ. ಏನ? ಅಯ್ಯೋ ದೇವರೇ, ಯಾವ ಮಟ್ಟಕ್ಕೆ ಶಾಕ್ ಆಗ್ತಾ ಇದೆ ಅಂದ್ರೆ, ಆ, ಒಂದ್ ಕಡೆ ನನ್ನ ಊರು ಕರ್ನಾಟಕ, ನಾ ಹುಟ್ಟಿ ಬೆಳೆದಂತ ಊರು, ಇನ್ನ ಒಂದ್ ಕಡೆ ನನ್ನ ಟೀಮ್ ವಿದರ್ಭ, ನಾ ಕಟ್ಟಿದಂತ ಟೀಮ್. ನಾವು ಒಯ್ದು ಯಾಕಡೆ ಆಡ್ಬೇಕು ಯಾಕಡೆ ಬಿಡ್ಬೇಕು ನನಗ ಒಂದು ತಿಳಿಯಲಾಗ್ಯದಪ್ಪ. ನಾ ಇದ್ದಿ ಫಾರ್ಮ್ ನೋಡಿದ್ರೆ ಈಗ ಸದ್ದ ಕರ್ನಾಟಕ ಏನ ನನ್ನ ಕೈಯಾಗ ಉಳಿಯಂಗ್ ಕಾಣಂಗಿಲ್ಲ. ಆದ್ರೂ ಮನಸ್ಸು ಬರಾಕತ್ತಿಲ್ಲ ಯಪ್ಪ, ನಮ್ಮ ಟೀಮ್ ನನ್ನ ರಾಜ್ಯದ ವಿರುದ್ಧ ನನಗ ಆಡ್ಲಕ್ಕ ಹೆಂಗ ಆಡುದು ಏನ್ ಮಾಡುದು ಯಪ್ಪ. ಹಾ ನೋಡು ಹುಲಿ, ಅದ್ರ ಬಗ್ಗೆ ಒಟ್ಟ ಟೆನ್ಷನ್ ತಗೋಬ್ಯಾಡ ನೀ. ನಿನ್ನ ಆಟ ನೀ ಆಡು, ನಮ್ಮ ಆಟ ನಾವ್ ಆಡ್ತೇವಿ. ಹಾ ಮೊದಲ ನಾವು ಫೈನಲ್ ಹೋಗೇವಿ, ಅದರ ಅರ್ಥ ಏನು? ಹಾ ಕಪ್ಪ ನಾವ ಗೆಲ್ತೇವ. ನೀ ಒಟ್ಟ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಏನ ನಿನ್ನ ಆಟ ನೀ ಆಡ. ನಿಮ್ಗ ಸೋಲ್ಸೋದು ಹೆಂಗ ಅಂತೇಳಿ ನಮಗ್ ಗೊತ್ತೈತಿ. ನೀ ಎಲ್ಲಿ ಕರ್ನಾಟಕ ನನ್ನ ಟೀಮ್ ಐತಿಪ್ಪ ಅಂತೇಳಿ ಆಡ್ಲಾರ್ದ ಇರ್ಬೇಡ, ನೀ ಆಡ. ನಮ್ಮಲ್ಲಿ ಬಾಳ್ ಡೇಂಜರ್ ಡೇಂಜರ್ ಪ್ಲೇಯರ್ಗಳದ, ಒಟ್ಟ ತಲೆ ಕೆಡ್ಸ್ಕೋಬೇಡ. ಹಾ ನಾವ ಗೆಲ್ತೇವು. ಏ ಕ್ಯಾಪ್ಟನ್ ಅಗರ್ವಾಲ, ಒಟ್ಟ ತಲೆ ಕೆಡಿಸ್ಕೋಬೇಡ್ರಿ. ನಾ ಇರು ಮಟ್ಟ ಎರಡ ಮ್ಯಾಚ್ ಆಡೀನಿ, ಎರಡು ಎರಡು ಮ್ಯಾನ್ ಆಫ್ the match ನಾನ. ಅದಕ್ಕ ಇದು ಲಾಸ್ಟ್ ಮ್ಯಾಚ್ ಐತಿ, ಇದೂನು ಒಂದು ಸೆಂಚುರಿ ಇಲ್ಲಿಕಂದ್ರ ಎರಡ್ ನೂರ್ ರನ್ ಹೊಡೆದಕ್ಕೆ ನಾನ ಮ್ಯಾನ್ ಆಫ್ the match ಆತೀನಿ. ನೀವ್ ಯಾರು ಹೈರಾಣ ಆಗ್ಬೇಡ್ರಿ, ನಾ ಒಬ್ಬನೇ ಸಾಕಿವ್ರಿಗೆ ಒಬ್ಬನೇ ಹೊಡೆದು ಮ್ಯಾಚ್ ಮುಗಿಸ್ಬಿಡ್ತೀನಿ. ಯಾಕಂದ್ರ ಫೈನಲ್ ಐತಲ್ಲ, ಎರಡ್ ಮ್ಯಾಚ್ ಹೊಡೆದವನಿಗೆ ಇದೊಂದು ಮ್ಯಾಚ್ ಹೊಡಿದೆ ಅನ್ನೋ ದೊಡ್ಡ ವಿಷಯ ಅಲ್ಲ.
有人。